Hello friends, welcome back to my channel. Sankranti ಹಬ್ಬಕ್ಕೆ ರಾಜ್ಯ ಸರ್ಕಾರ ಅಂದರೆ ಸಿ ಎಂ ಸಿದ್ದರಾಮಯ್ಯ ಅವರು ಒಂದು ಭರ್ಜರಿ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಎರಡು ಮೂರು ತಿಂಗಳಿಂದ ಪೆಂಡಿಂಗ್ ಇದ್ದಂತಹ ಪಿಂಚಣಿ ಹಣನ ಕೊನೆಗೂ ಕೂಡ ಜಮೆ ಮಾಡಿದ್ದಾರೆ. ಡಿಸೆಂಬರ್ ತಿಂಗಳದ್ದು ಮತ್ತು ನವೆಂಬರ್ ತಿಂಗಳು ಹಣ ಕೆಲವರಿಗೆ ಬರಬೇಕಿತ್ತು. ಇವತ್ತು ಎಲ್ಲ ಪೆನ್ಷನ್ ಅಂದರೆ ವಿಧವಾ ವೇತನ ಆಗಿರಬಹುದು, ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಬರುವ ಪೆನ್ಷನ್ ಆಗಿರಬಹುದು, ಅಂಗವಿಕಲ ಪೆನ್ಷನ್ ಆಗಿರಬಹುದು, ಜೊತೆಗೆ ವೃದ್ಧಾಪ್ಯ ವೇತನ, ಎಲ್ಲ ಪಿಂಚಣಿ ಹಣಗಳು ಕೂಡ ಜಮೆ ಮಾಡಿದ್ದಾರೆ. ವಿತ್ ಸ್ಕ್ರೀನ್ಶಾಟ್ ನಾನು ನಿಮಗೆ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಸಂಕ್ರಾಂತಿ ಹಬ್ಬಕ್ಕೆ ರಾಜ್ಯ ಸರ್ಕಾರದವರು ನಿಜವಾಗ್ಲೂ ಕೂಡ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ನವೆಂಬರ್ ತಿಂಗಳು ಪೆನ್ಷನ್ ಹಣ ಸುಮಾರು ಜನಕ್ಕೆ ಬಂದಿತ್ತು, ಅದರಲ್ಲೂ ಕೂಡ ಸ್ವಲ್ಪ ಜನಕ್ಕೆ ಪೆಂಡಿಂಗ್ ಉಳಿಸ್ಕೊಂಡಿದ್ರು, ಅಮೌಂಟ್ ಬಂದಿರಲಿಲ್ಲ. ಹಾಗೆ ಡಿಸೆಂಬರ್ ತಿಂಗಳು ಹಣ ಕೂಡ ಪೆಂಡಿಂಗ್ ಇತ್ತು, ಆ ಸರ್ಕಾರ ಹಣ ಬಿಡುಗಡೆ ಮಾಡಿರಲಿಲ್ಲ. ಪ್ರತಿದಿನ ಕೂಡ ವಯಸ್ಸಾದಂತಹ ವೃದ್ಧಾಪ್ಯ ಪಿಂಚಣಿ ಹಣ ಪಡೀತಾ ಇದ್ದಂಥವ್ರು ಬ್ಯಾಂಕ್ಗಳಿಗೆ ಅಲ್ದಾಡ್ತಾ ಇದ್ರು, ನಮ್ಗೇನಾದ್ರೂ ಅಮೌಂಟ್ ಬಂದಿದ್ಯಾ ನೋಡಿ ಅಂತ. ಟಿವಿ ಪಬ್ಲಿಕ್ ಟಿವಿಲೂ ಕೂಡ ಇದೆಲ್ಲ ನ್ಯೂಸ್ ಬರ್ತಾ ಇತ್ತು. ಒಂದು ನಾಲ್ಕೈದು ದಿನಗಳಿಂದ ಅವ್ರು ಪ್ರತಿದಿನ ಇದನ್ನ ಒಂದು ಎಪಿಸೋಡ್ ಮಾಡಿ ತೋರಿಸ್ತಾ ಇದ್ರು, ಪಿಂಚಣಿ ಹಣ ಜಮೆ ಮಾಡಿಲ್ಲ, ರಾಜ್ಯ ಸರ್ಕಾರ ಪೆಂಡಿಂಗ್ ಉಳಿಸ್ಕೊಂಡಿದೆ ಅಂತ. ಸೊ ಫೈನಲಿ ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ ಸಿ ಎಂ ಸಿದ್ದರಾಮಯ್ಯವರು ಪೆನ್ಷನ್ ಹಣ, ಅದು ಎಲ್ಲಾ ರೀತಿಯ ಪೆನ್ಷನ್ ಹಣ ಆರ್ ಆರ್ನೂರು ರೂಪಾಯಿ ಬರುತ್ತಲ್ವ, ವೃದ್ಧಾಪ್ಯ ಪಿಂಚಣಿ ಆಗಿರಬಹುದು, ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಬರುವ ಸಾವಿರದ ಇನ್ನೂರು ರೂಪಾಯಿ ಪೆನ್ಷನ್ ಆಗಿರಬಹುದು, ವಿಧವಾ ಅಂಗವಿಕಲರಿಗೆ ವಿಧವಾ ಪಿಂಚಣಿ ಬರುತ್ತಲ್ಲ ಎಂಟುನೂರು ರೂಪಾಯಿ, ಅದು ಕೂಡ ಜಮೆ ಮಾಡಿದ್ದಾರೆ. ಅಂಗವಿಕಲರಿಗೆ ಬರುವಂತಹ ಪಿಂಚಣಿ ಹಣ ಕೂಡ ಎಲ್ರಿಗೂ ಇವತ್ತೇ ಜಮೆ ಮಾಡಿದ್ದಾರೆ. ಸಂಕ್ರಾಂತಿ ಹಬ್ಬದ ದಿನನೇ ಅಮೌಂಟು ಕ್ರೆಡಿಟ್ ಆಗಿದೆ. ವಿತ್ ಸ್ಕ್ರೀನ್ ಶಾಟ್ ಕೂಡ ಹಾಕ್ತೀನಿ, ಯಾವುದೇ ರೀತಿಯ ಫೇಕ್ ಇನ್ಫಾರ್ಮೇಷನ್ ಇರೋದಿಲ್ಲ, ಪಕ್ಕ ಅಮೌಂಟು ಜಮೆ ಮಾಡಿದ್ದಾರೆ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ದು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಏನೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಇನ್ನು ನಿಮಗೆ ಗೊತ್ತೇ ಇದೆ, ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ವೃದ್ಧಾಪ್ಯ ವೇತನ ಅಂತ ಬಂದು ಆರುನೂರು ರೂಪಾಯಿ ಕೊಡ್ತಾರೆ. ಅರವತ್ತೈದು ವರ್ಷ ಮೇಲ್ಪಟ್ಟಿದ್ರೆ ಅವರಿಗೆ ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಸಾವಿರದ ಇನ್ನೂರು ರೂಪಾಯಿ ಹಣನ ಕೊಡ್ತಾರೆ. ಕೆಲವರಿಗೆ ನವೆಂಬರ್ ತಿಂಗಳು ಪೆಂಡಿಂಗ್ ಇತ್ತು, ಕೆಲವರಿಗೆ ಡಿಸೆಂಬರ್ ತಿಂಗಳು ಮಾತ್ರ ಬರಬೇಕಾಗಿತ್ತು. ಪ್ರೆಸೆಂಟ್ ಎಲ್ಲರಿಗೂ ಕೂಡ ಡಿಸೆಂಬರ್ ತಿಂಗಳು ಅಮೌಂಟ್ನ ಜಮೆ ಮಾಡಿದ್ದಾರೆ, ಅಕೌಂಟ್ಗಳಿಗೆ ಬಂದು ತಲುಪಿದೆ. ಮತ್ತು ಕೆಲವರಿಗೆ ಬಂದಿರೋದಿಲ್ಲ. ಏನು ಮಾಡಿ ಅಂದರೆ ನಿಮಗೆ ಅಮೌಂಟ್ ಬಂದಿದೆಯೋ ಬಂದಿಲ್ವೋ ಅಂತ ತಿಳ್ಕೊಳ್ಳೋದಕ್ಕೆ ನಿಮಗೆ ಮೆಸೇಜ್ ಬರುತ್ತೆ. ಕೆಲವರಿಗೆ ಮೊಬೈಲ್ ನಂಬರ್ ಲಿಂಕ್ ಆಗಿತ್ತು ಅಂದರೆ ಆಟೋಮೆಟಿಕಲಿ ಬರುತ್ತೆ, ಕೆಲವರಿಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರೋದಿಲ್ಲ. ಅಂಥವ್ರು ನೀವು ಟೂ ಡೇಸ್ ಬಿಟ್ಟು ನಿಮ್ಮ ಪೋಸ್ಟ್ ಆಫೀಸು ಅಥವಾ ನಿಮ್ಮದು ಯಾವ ಅಕೌಂಟ್ ಬರುತ್ತೋ ಅಲ್ಲಿ ಹೋಗಿ ವಿಚಾರಿಸ್ಕೊಳ್ಳಿ. ಇನ್ನು ಮೂರನೇದು ಪಾಯಿಂಟ್ ಏನಪ್ಪ ಅಂದರೆ dbt ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ಕೂಡ ನಿಮಗೆ ಅಮೌಂಟ್ ಬಂದಿರೋದು ಎರಡು ದಿನ ಆದಮೇಲೆ ಅಪ್ಡೇಟ್ ಆಗುತ್ತೆ. ಯಾವ ಡೇಟಲ್ಲಿ ಅಮೌಂಟ್ ಬಂದಿದೆ, ಯಾವ ಅಕೌಂಟ್ಗೆ ಬಂದಿದೆ ಕೂಡ ಅದರಲ್ಲಿ ಗೊತ್ತಾಗುತ್ತೆ. ಇನ್ನು ಇವತ್ತು ಪೆನ್ಷನ್ ಅಮೌಂಟು ಬಂದಿರೋದು ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ ಅಂತ ಹೇಳಿದೆ. ನೋಡಿ ನೋಡಿ ಆರುನೂರು ರೂಪಾಯಿ ಕ್ರೆಡಿಟ್ ಆಗಿದೆ. ವೃದ್ಧಾಪ್ಯ ಪಿಂಚಣಿ ಬರುತ್ತಲ್ಲ ಅದು ಸಂಜೆ ನಾಲ್ಕು ನಲವತ್ತೈದಕ್ಕೆ ಅಮೌಂಟು ಕ್ರೆಡಿಟ್ ಆಗಿದೆ, ಗೌರ್ಮೆಂಟ್ ಕಡೆಯಿಂದ ಬಂದಿರುವಂಥದ್ದು. ನೆಕ್ಸ್ಟ್ ಬಂದು ನಿಮಗೆ ಸಾವಿರದ ಇನ್ನೂರು ರೂಪಾಯಿ ಅಮೌಂಟು ಕ್ರೆಡಿಟ್ ಆಗಿದೆ, ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಬರುವಂಥದ್ದು. ಅದು ಕೂಡ ಇವತ್ತೇ ಅಮೌಂಟು ಕ್ರೆಡಿಟ್ ಆಗಿದೆ, ಅದ್ರ ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ ನೋಡಿ. ಸಾವಿರದ ಇನ್ನೂರು ರೂಪಾಯಿ ಅಮೌಂಟು ಕ್ರೆಡಿಟ್ ಆಗಿದೆ, ಸಂಜೆ ಆರು ಐವತ್ತಾರಕ್ಕೆ ಅಮೌಂಟು ಬಂದಿದೆ. ಹಾಗೆ ನಿಮಗೂ ಕೂಡ ಅಮೌಂಟ್ ಏನಾದರೂ ಬಂದಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ನಮಗೂ ಕೂಡ ಸಂಧ್ಯಾ ಸುರಕ್ಷಾ ಯೋಜನೆದು ಅಥವಾ ವೃದ್ಧಾಪ್ಯ ಪಿಂಚಣಿ ಅಮೌಂಟು ಕ್ರೆಡಿಟ್ ಆಗಿದೆ ಅಂತ, ಅದು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋ ನೋಡ್ತಿರೋ ಯಾರಿಗಾದರೂ ಇನ್ನೂ ಅಮೌಂಟ್ ಬಂದಿಲ್ಲ, ಎಲ್ರಿಗೂ ಬಂದಿದೆ ಅಂತ ನಿಮಗೆ ಟೆನ್ಷನ್ ಇತ್ತು ಅಂದರೆ ಪ್ಲೀಸ್ ಒಂದು ಎರಡು ಮೂರು ದಿನ ವೆಯ್ಟ್ ಮಾಡಿ, ನಿಮಗೂ ಕೂಡ ಅಮೌಂಟ್ ಬರುತ್ತೆ.
ಆ Gruhalakshmi ಯೋಜನೆ ತರ ಇದು ತುಂಬಾ ದಿನ ಲೇಟ್ ಆಗೋದಿಲ್ಲ. Gruhalakshmi ಹಣ ಒಂದ್ಸಲ ಬಿಡುಗಡೆ ಆಯ್ತು ಅಂದ್ರೆ ಹತ್ತು ಹದಿನೈದು ದಿನ ಬೇಕಾಗುತ್ತೆ. ಬಟ್ ಪಿಂಚಣಿ ಹಣ ಯಾವಾಗ್ಲೂ ಕೂಡ ಒಂದು ಎರಡು ಮೂರು ಅಷ್ಟೇ ದಿನಗಳಲ್ಲಿ ಎಲ್ಲ ಪಿಂಚಣಿ ಖಾತೆದಾರಿಗೂ ಅಮೌಂಟು ಹೋಗುತ್ತೆ. ಅದ್ರಲ್ಲಿ ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ. ಆ ಸ್ವಲ್ಪ ಬರೋದು ಲೇಟ್ ಆಗಬಹುದು ಅಷ್ಟೇನೆ. ಮತ್ತೆ ಆ ಕೆಲವರಿಗೆ ಎರಡು ಕಂತಿಂದು ಅಮೌಂಟ್ ಕ್ರೆಡಿಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನವೆಂಬರ್ ಮಂತ್ ಬಂದಿರೋದಿಲ್ವಲ್ಲ, ನವೆಂಬರ್ ಪ್ಲಸ್ ಡಿಸೆಂಬರ್ ಎರಡು ಬಂದಿದೆ. ಕೆಲವರಿಗೆ ಡಿಸೆಂಬರ್ ಮಾತ್ರ ಅಮೌಂಟು ಕ್ರೆಡಿಟ್ ಆಗಿದೆ. ಇದು ವೃದ್ಧಾಪ್ಯ ಪಿಂಚಣಿ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿತ್ತು. ಇನ್ನು ಬಹಳ ಜನ ನನ್ನ ಕೇಳೋ ಪ್ರಶ್ನೆ ಬಂದು ಯುವನಿಧಿ ಅಮೌಂಟು, ಯುವನಿಧಿ ಡಿಸೆಂಬರ್ ತಿಂಗಳದು ಯಾವಾಗ ಬರುತ್ತೆ ಅಂತ. ನಾನು ಆಲ್ರೆಡಿ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಫುಲ್ ಎಕ್ಸ್ಪ್ಲನೇಷನ್ ಅಲ್ಲಿ ಯಾವಾಗ ಬರಬಹುದು ಅಮೌಂಟು ಅಂತ. ಸಂಕ್ರಾಂತಿ ಹಬ್ಬಕ್ಕೆ ಬರಬಹುದು ಅಂತ ಒಂದು ಕಡೆ ನಿರೀಕ್ಷೆ ಇತ್ತು. ಬಟ್ ಸಂಕ್ರಾಂತಿ ಹಬ್ಬಕ್ಕೆ ಯುವನಿಧಿ ಅಮೌಂಟು ಕ್ರೆಡಿಟ್ ಆಗಿಲ್ಲ. ಮಾಹಿತಿಗಳ ಪ್ರಕಾರ ಇಪ್ಪತ್ತನೇ ತಾರೀಕು ಒಳಗಡೆ ಯುವನಿಧಿ ಅಮೌಂಟು ಬರುತ್ತೆ. ನಾನು ಆಗಲೇ ಪ್ರೀವಿಯಸ್ ವಿಡಿಯೋದಲ್ಲೂ ಕೂಡ ಹೇಳಿದೆ, ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ರೆ ಡಿಸೆಂಬರ್ ಅಮೌಂಟ್ ಬಗ್ಗೆ ಹೇಳಿ ಹೇಳಿ ಅಂತ. ಸೊ ಎಲ್ರಿಗೂ ರಿಪ್ಲೈ ಮಾಡೋ ಬದಲು ಒಂದ್ಸಲ ವಿಡಿಯೋ ಮಾಡಿದ್ರೆ ಎಲ್ಲರೂ ನೋಡ್ತಾರೆ ಅಂದ್ಬಿಟ್ಟು ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ. ಇಪ್ಪತ್ತನೇ ತಾರೀಕು ಒಳಗಡೆ ಅಮೌಂಟ್ ಬರುತ್ತೆ ಅಂತ ಹೇಳಿದ್ದಾರೆ. ಇನ್ ಕೇಸ್ ಇಪ್ಪತ್ತನೇ ತಾರೀಕು ಒಳಗಡೆ ಅಷ್ಟರಲ್ಲಿ ಅಮೌಂಟ್ ಬಂದಿಲ್ಲ ಅಂದರೆ ಮತ್ತೆ ಒಂದ್ಸಲ ವಿಚಾರಿಸೋ ಪ್ರಯತ್ನ ಮಾಡ್ತೀನಿ, ಆಗ ಗೊತ್ತಾಗುತ್ತೆ ಯಾವಾಗ ಅಮೌಂಟ್ ಬರುತ್ತೆ ಅಂತ. ಅಂದರೆ ಅವರು ಡಿಪಾರ್ಟ್ಮೆಂಟ್ ಅವರು ಇರೋದ್ರಿಂದ ಇಪ್ಪತ್ತನೇ ತಾರೀಕು ಅಂತ ಹೇಳಿರೋದ್ರಿಂದ ಅಷ್ಟ್ರ ಒಳಗಡೆನೆ ಬರಬಹುದು ಅಂತ ನಿರೀಕ್ಷೆ ಇದೆ. ನಾನು ಸಂಕ್ರಾಂತಿ ಹಬ್ಬಕ್ಕೆ ಹಾಕಬಹುದೇನೋ ಅನ್ಕೊಂಡಿದ್ದೆ, ಬಟ್ ಹಾಕಿಲ್ಲ. ಅದ್ರ ಬದಲು ಪಿಂಚಣಿ ಅಮೌಂಟ್ ಇತ್ತಲ್ವ, ಅದನ್ನ ಜಮೆ ಮಾಡಿದ್ದಾರೆ. ಇನ್ನು ಇದು ಯುವನಿಧಿ ಬಗ್ಗೆ ಇದು. ಮತ್ತೆ ಯಾರು ಸೆಲ್ಫ್ ಡಿಕ್ಲರೇಷನ್ ಕೊಟ್ಟಿಲ್ವಾ, ಸೆಲ್ಫ್ ಡಿಕ್ಲರೇಷನ್ ಕೊಡಿ. ಇತ್ತೀಚೆಗೆ ಪಾಸಾದಂತಹ ಅಭ್ಯರ್ಥಿಗಳು ಕೂಡ ಯುವನಿಧಿಗೆ ಅಪ್ಲಿಕೇಶನ್ ಹಾಕಬಹುದು. ನಿಮ್ಮ ಅಕ್ಕಪಕ್ಕ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಅವರಿಗೆ ಶೇರ್ ಮಾಡಿ. ಹಾಗೆ ಇದೇ ರೀತಿಯ ಯೂಸ್ಫುಲ್ ಇನ್ಫಾರ್ಮೇಷನ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇರೆ ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರಬಹುದು ಅನ್ಕೋತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching friends.